ಈ ಅಭಿಮಾನಕ್ಕೆ ಎಷ್ಟು ಕೋಟಿ ಕೊಟ್ಟರು ಸಾಲಲ್ಲ ಅಂತಾರಲ್ಲ, ಆ ಅಭಿಮಾನ ಪ್ರೀತಿಗೋಸ್ಕರ ಅಷ್ಟು ಜನ ಎಷ್ಟು ತಳ್ಳ.
ಕರು ನಾಡಿಗೆ ನಮಸ್ಕಾರ. ನಾನು ನಿಮ್ಮ Charming Chandu. Welcome back to my YouTube channel. So ಕಾನ್ಸ್ಟೆಂಟಾಗಿ ವೀಡಿಯೋಸ್ ಬರ್ತಾ ಇಲ್ಲ, ತುಂಬ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ವೀಡಿಯೋಸ್ ಬರ್ತಾ ಇದೆ. ಅದಕ್ಕೆ ತುಂಬ ಕಾರಣಗಳಿದ್ದಾವೆ. ಆ ಕಾರಣಗಳನ್ನ ನಾನು ಕಾರಣ ಆಗಿ ಇಟ್ಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ ಅಂತ ಗೊತ್ತು. ಅದಕ್ಕೆ ಅದನ್ನ ಬಿಟ್ಟು ಅಟ್ಲೀಸ್ಟ್ ನನ್ನ ಕೈಯಲ್ಲಾಗುವಂಥ ಪ್ರಯತ್ನ ಮಾಡಿ ನಿಮ್ಮನ್ನು ಮನರಂಜಿಸೋಕ್ಕೆ ನಾನಿದ್ದೀನಿ. ಸೊ ಇವತ್ತು ಹನ್ನೊಂದಾ ಹನ್ನೊಂದಾ ಇವತ್ತು ಹನ್ನೊಂದನೇ ತಾರೀಕು. ಸೊ ಇವಾಗ ನಾವೆಲ್ಲ ಹೊರಟಿದ್ದೀರಿ ಅಂತಂದರೆ ಸಪ್ಲಮ್ಮ ಜಾತ್ರೆಗೆ, ಹೊಸಕೋಟೆಯಿಂದ ಮಾಲೂರು ರೋಡಲ್ಲಿ ನಡೀತಾ ಇರೋ ಸಪ್ಲಮ್ಮ ಜಾತ್ರೆಗೆ ನಾವು ಹೋಗ್ತಾ ಇದ್ದೀವಿ. ಆ ಜಾತ್ರೆಯಲ್ಲಿ ಏನೇನು ನಡೆಯುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸುಮ್ಮನೆ ನೋಡ್ದಂಗೆ ಮತ್ತು ವರ್ತೂರ್ ಸಂತೋಷ್ ಅವ್ರ ಬ್ಲಾಗ್ಸು ಅದು ಇದೆಲ್ಲ ನೋಡ್ದಂಗೆ ಹತ್ತು ಸಾವಿರ ಜನಕ್ಕೆ ಊಟ ಮಾಡಿಸ್ತಿದ್ದಾರೆ ಅಂತಂದಾಗ ಇನ್ನೆಷ್ಟು ಸಾವಿರ ಜನ ಸೇರ್ಬೋದು ಅನ್ನೋ ಒಂದು ಕುತೂಹಲ ಬಂತು. ಸೊ ಇದನ್ನೆಲ್ಲ ತಲೇಲಿ ಇಟ್ಕೊಂಡು ನಾನು ಆ್ಯಕ್ಚುಲಿ ಎರಡು ವರ್ಷನ ಅನ್ಕೊತಾ ಇದ್ದೆ, ಈ ಒಂದು ಏನೋ ದೇವಸ್ಥಾನಕ್ಕೆ ಹೋಗಬೇಕು, ಈ ಒಂದು ಜಾತ್ರೆ ನೋಡಬೇಕು, ಹೆಂಗೆ ನಡೆಯುತ್ತೆ, ಏನು ನಡೆಯುತ್ತೆ, ಏನೇನು ಇರುತ್ತೆ, ಮತ್ತು ಮೇಯ್ನ್ ಬಂದು ಈ ಹಸು ದನಗಳು ಕರುಗಳನ್ನೆಲ್ಲ ಯಾರು ತಗೊತಾರೆ, ಯಾರು ಮಾರ್ತಾರೋ ಅವ್ರಿಗೆಲ್ಲ ತುಂಬ ಏನು ಈ ಒಂದು ಜಾತ್ರೆ ಇದಾಗಿರೋದು. ಬನ್ನಿರಿ, ಅಲ್ಲಿ ಹೋಗ್ಬಿಟ್ಟು ಅಲ್ಲೇ ಸಿಗ್ತೀನಿ ನಾನು ನಿಮಗೆ.
ಸೊ ನಾವ್ಯಾಗ ಬಂದಿದ್ದೀರಿ ಸಪ್ಲಮ್ಮ ಜಾತ್ರೆಗೆ. ಈ ಇದು ಬಂದ್ಬಿಟ್ಟು ತೊರ್ನಹಳ್ಳಿ ಹತ್ರ ನಡೀತಾ ಇರೋದು. ಈ ಹೊಸಕೋಟೆಯಿಂದ ಮಾಲೂರ್ಗೆ ಹೋಗೋ ರೋಡಲ್ಲಿ ತೊರ್ನಹಳ್ಳಿ ಅನ್ನೋ ಒಂದು ಊರ ಹತ್ರ ನಡೀತಾ ಇರೋದು. ಇವಾಗ ವರ್ತೂರಣ್ಣ ಶೆಡ್ಗೆ ಫಸ್ಟೇ ಬಂದ್ವಿ ನಾವು. ಫಸ್ಟೇ ಹೋಗಿ ಅವ್ರ ಶೆಡ್ನ ನೋಡ್ಕೊಂಡು ಹೋಗೋಣ, ಯಾಕಂದರೆ ಅವ್ರು ಹದಿನೈದು ಹೋರಿಗಳು ತರಿಸ್ತಾ ಇರೋದು. ಅದು ಅವ್ರದ್ದು ಅಂದರೆ ಅವ್ರು ಅವ್ರು ಯೂಟ್ಯೂಬಲ್ಲಿ ಹೇಳಿದ್ದೆಲ್ಲ ನೋಡಿದ್ರೆ ಆ ಕಾಂಪಿಟೇಷನ್ ಲೆವೆಲ್ ಜಾಸ್ತಿ ಇರುತ್ತೆ, ನೋಡೋಣ ಅನ್ನೋ ಒಂದು ಕುತೂಹಲ ಜಾಸ್ತಿ ಇತ್ತು. ಅದಕ್ಕೆ ಫಸ್ಟ್ ಬಂದ ತಕ್ಷಣ ಬ ಡೈರೆಕ್ಟಾಗಿ ಬಂದಿದ್ದೆ ಅವ್ರ ಶೆಡ್ಗೆ. ನೋಡ್ಬೋದು ಇಲ್ಲೆಲ್ಲ ಏನು ನನಗಿಂತ ಹೈಟ್ ಐತೆ ಗುರು ಒಂದೊಂದು ಹೋರಿನೂ. ಆ ಇದನ್ನ ನೋಡ್ರೆ, ಕೊಂಬುಗಳು ನೋಡಿದ್ರೆ ಭಯ ಆಗುತ್ತೆ, ಎಲ್ಲಿ ಹೆಂಗೆ ಒದ್ಬಿಡುತ್ತೋ ಅಂದ್ಬಿಟ್ಟು. ಇವಾಗ ಅಲ್ಲಿ ಏನು ಹೋರಿಗಳು ಹಸುಗಳೆಲ್ಲ ನೋಡಿದಾಯಿತು. ಇವಾಗ ಜಾತ್ರೆ ಒಳಗಡೆ ಹೋಗೋಣ ಬನ್ನಿರಿ, ದೇವಸ್ಥಾನ ದರ್ಶನ ಮಾಡ್ಕೊಂಬರೋಣ. ಈ ಜಾತ್ರೆ ನಡೆಸೋದು ಮೇಯ್ನ್ಲಿ ಬಂದ್ಬಿಟ್ಟು ಈ ದನ ಕರುಗಳನ್ನ ತಗೊಬೇಕು ಅಂತ ಇರ್ತಾರೆ, ಮಾರಬೇಕು ಅಂತ ಇರ್ತಾರೆ ಗೊತ್ತಾ, ಅದಕ್ಕಾಗ್ಬಿಟ್ಟು ಇದು ಈ ಜಾತ್ರೆ ನಡೆಸೋದು. ಈ ಜಾತ್ರೆದಲ್ಲಿ ಯಾರಾದರೂ ಇಂಟ್ರೆಸ್ಟೆಡ್ ಆಗಿದ್ದರೆ, ಇವಾಗ ನಾನು ಹಸುನ ಕಟ್ಟಬೇಕು, ಇಲ್ಲಾಂದರೆ ಏನು ಎತ್ತುಗಳು ತೆಗಿಬೇಕು ಅಂತ ಆಸೆ ಇರೋರು ಅಂಥವ್ರು ಬಂದು ಈ ಜಾತ್ರೆಯಲ್ಲಿ ಏನು ತಗೊತಾರೆ. ಮತ್ತು ಕೊಡೋರು ಯಾರಾದರೂ ಇದ್ದರೆ, ಮಾರೋರು ಇದ್ದರೆ ಬಂದು ಮಾರ್ತಾರೆ. ಮೇಯ್ನ್ ಈ ಜಾತ್ರೆ ನಡೆಯೋದೇ ಹಸು ದನ ಕರುಗಳನ್ನೆಲ್ಲ ಮಾರೋದು ತಗೊಳೋ ಒಂದು ಇದನ್ನೇ ಮೇಯ್ನ್ ನಡೆಯೋದು. ಬನ್ನಿರಿ ಇವಾಗ ದೇವಸ್ಥಾನ ಹತ್ರ ಹೋಗೋಣ.
ನೋಡ್ಬೋದು, ದೇವಸ್ಥಾನ ದರ್ಶನ ಮಾಡ್ಕೊಂಬರೋಣ ಬನ್ನಿ.
ಊಟಕ್ಕೋಸ್ಕರ ಏನೋ ಈ ಪಾಟಿ ಮೆಟ್ಲಾಡ್ತವ್ರೆ ಸ್ವಾಮಿ. ವರ್ತೂರಣ್ಣ ಅವರು ಶೆಡ್ ಮುಂದೆ ಕಡೆ. ಆಹಾ, ಹುಡ್ಗನ್ ಸ್ಟ್ರಗಲ್ ನೋಡ್ರಿ. ಆ ಕೋಲೆ ಮುರ್ದಾಕ್ತಾ ಇದಾರೆ ಜನ. ಅವನು ಅವನ್ ಕೋಲ್ ಉಳ್ಸ್ಕೊಳಕ್ ಎಷ್ಟೆಲ್ಲ ಒದ್ಲಾಡ್ತಾ ಇದ್ದಾನೆ ಅಂತ. ಅಯ್ಯೋ.
ಸೊ ನಾವಿವಾಗ ಸಪ್ಲಮ್ಮ ದೇವಸ್ಥಾನನ ಮುಗಿಸ್ಕೊಂಡು, ಸಪ್ಲಮ್ಮ ದೇವಸ್ಥಾನ ಹತ್ರ ಎಲ್ಲೋ ಅಲ್ಲಿ ಮುಗಿಸ್ಕೊಂಡು, ಸಂತೋಷ ಸಂದ ವರ್ತೂರ್ ಸಂತೋಷ್ ಅವ್ರದ್ದು ಇದಿತ್ತಲ್ಲ, ಏನು ಮೆರವಣಿಗೆ ಏನಿತ್ತು ಆ ಮೆರವಣಿಗೆ ಎಲ್ಲ ನೋಡಿಕೊಂಡು ಅಲ್ಲಿಂದ ಮುಗಿಸ್ಕೊಂಡು ನಾವು ಮನೆ ಕಡೆ ಓಡೋಣ ಅಂತ ಬಂದ್ರಿ. ಆನ್ the way ಹೋಗ್ತಾ ನಮಗೆ ಚಿಕ್ಕ ತಿರುಪತಿ ಸಿಗುತ್ತೆ. ಸೊ ಚಿಕ್ಕ ತಿರುಪತಿ ಚಿಕ್ಕ ತಿರುಪತಿ ಆದಮೇಲೆ ಸರ್ಜಾಪುರ ಸಿಗೋದು ನಮಗೆ. ತುಂಬ ಏನು ಯಾವ ಪಾರ್ಟಿ ಜನ ತುಂಬಿದ್ರು ಅಂತಂದರೆ ಭಯಂಕರ ಜನ ತುಂಬಿದ್ರು ಗುರು. ಬಟ್ ಮುಗಿಸ್ಕೊಂಡ್ರಿ. ಅದೊಂದು ಇದೆಯಲ್ಲ, ಏನಂತಾರೆ, ಈ ಅಭಿಮಾನಕ್ಕೆ ಎಷ್ಟು ಕೋಟಿ ಕೊಟ್ಟರು ಸಾಲಲ್ಲ ಅಂತಾರಲ್ಲ, ಆ ಅಭಿಮಾನ ಪ್ರೀತಿಗೋಸ್ಕರ ಅಷ್ಟು ಜನ ಎಷ್ಟು ತಳ್ಳಾಡ್ತಾ ಇದ್ರು, ಎಷ್ಟು ತಳ್ಳಾಡ್ತಾ ಇದ್ರು ಕೂಡ ಒಬ್ರು ಏನು ಹಿಂಗೆ ತಳ್ಳಾಡ್ತಾ ಇದಾರಲ್ಲ, ಏನಪ್ಪ ಇವ್ರನ್ನ ನೋಡೋದು, ನಡಿ ಮನೆಗೆ ಹೋಗೋಣ ಅಂತ ಯಾರ ಬಾಯಲ್ಲೂ ಕೇಳಿಸಿಲ್ಲ ಗುರು. ಎಲ್ಲರೂ ಆ ಒಂದು ಅವ್ರನ್ನ ನೋಡಬೇಕು ಅಂತ ಇದ್ದಿದ್ದಕ್ಕೆ ಆ ಜನ ಏನು ಆ ಜನದ ಪ್ರೀತಿನ ಅವ್ರು ಗಳಿಸಿದಾರಲ್ಲ, ಅದಕ್ಕೆ ಮೆಚ್ಚಿದೆ. ಅಲ್ಲಿಂದ ಮುಗಿಸ್ಕೊಂಡು ಇವಾಗ ಬಂದಿದ್ದೀನಿ ನೋಡಿ, ತೋರಿಸ್ತೀನಿ. ಸೊ ಇವಾಗ ಚಿಕ್ಕ ತಿರುಪತಿ ದೇವಸ್ಥಾನಕ್ಕೆ ಬಂದಿದ್ದೀರಿ. ಸೊ ಚಿಕ್ಕ ತಿರುಪತಿ ದೇವಸ್ಥಾನ ಮುಗಿಸ್ಕೊಂಡು ಇವಾಗ ನಾವು ಮನೆ ಕಡೆಗೆ ಹೊರಡೋಣ. ಅದಕ್ಕೆ ಇನ್ನೇನು ಮನೆ ಕಡೆ ಹೊರಡೋದೇ ಅಲ್ಲ ಅಂದ್ಬಿಟ್ಟು ಸೊ ಇಲ್ಲಿಗೆ ನಾನು ವ್ಲಾಗ್ಸ್ನ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎನರ್ಜಿನೇ ಹೋಗ್ಬಿಟ್ಟಿದೆ ಗುರು, ಅದಕ್ಕೆ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವ್ಲಾಗ್ಗೆ. Bye, tata, bye bye, love you all.